ಗೇಟೆಲ್ಲ ಹೊಡೆದಾಕ್ಬಿಟ್ಟವ್ರೆ
ಇದೇನಾ?
ನೋಡಲಿ ಹೆಂಗೈತೆ.
ಏನ್ ಮಾಡೋಣ?
ಯಪ್ಪ ದೇವ್ರೆ, ಹೋಗ್ಬೋದು ಬ್ರೋ. ಬಿದ್ದ ಅಂದರೆ ಗಾಡಿ ಎಲ್ಲಿಂದ ಎತ್ತೀರ ಅಷ್ಟೇ.
ಗಾಡಿ ಹಿಂದಕ್ಕೆ ಬರ್ತದೆ.
ಹೋಗೋಣ ಹೋಗೋಣ.
ಒಯ್
ಅಲ್ಲಿ ಜಾರುತ್ತೆ ಅನ್ನೋದು ನಂಗೆ ಡೌಟು.
ಅಣ್ಣ, ನನ್ನ ಪ್ರಕಾರ ಜಾರಲ್ಲ ಯಾಕಂತ ಕೇಳಿ.
ಯಾಕೆ?
ಈ ಸೈಡ್ ಇದೆ ಗೊತ್ತಾ ಗ್ರೀನು, ಅಲ್ಲೂ ಜಾರುತ್ತೆ, ಮಿಡಲ್ ಜಾರಲ್ಲ ಅಂತ.
ಹಾಂ, ಕಲ್ಲಿದ್ರೆ ಓಕೆ ಬ್ರೋ, ಇದು ಜಾರುತ್ತಲ್ಲ ಹಂಗಾಗಿ. ಬನ್ನಿ ಟ್ರೈ ಮಾಡೋಣ. ಅಪ್ಪ ಕಾಲು ಹಿಡ್ಕೊಂಬಿಡುತ್ತೆ ಹಂಗೆ. ಮತ್ತೆ ಅಕ್ಕ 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 ಬೇಡ ಬೇಡ ಬೇಡ, ಮಲಗಿರುತ್ತೆ ನಂಗೆ. ಹಂಗೆ ಬಂದ್ಬಿಡಿ, ಹಿಂಗೆ ಬೇಡ.
ಹಿಂದಕ್ಕೆ ಬರ್ತೀರಾ?
ಹಾಂ ಬಂದ್ಬಿಡ್ತೀನಿ. ಹಚ್ಚಿ ಹಚ್ಚಿ ಹಚ್ಚಿ, ಹೊಡ್ರಿ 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 ಹೊಡ್ರಿ. ಇನ್ನು ಎಲ್ಲಿದೆ ಅಂತ ಬೆಟ್ಟ
ಅದು ಗೊತ್ತಿಲ್ಲಪ್ಪ, ಸುಮ್ಮನೆ ಹತ್ತ ನಮ್ ಕೆಲಸ.
ಅಷ್ಟೇ.
ಈ ತರ ಇದ್ರೆ ಆರಾಮಾಗಿ ಹತ್ಬೋದಲ್ವಾ?
ಈ ಥರ ಕಲ್ಲು ಮಣ್ಣಿ ಕಲ್ಲಿದ್ರೆ ಅನ್ಸ್ಬೋದು, ಮಣ್ಣಿದ್ರೆ ಸಾಕಾಗಲ್ಲ, ವೇಸ್ಟು ಮಣ್ಣಿದ್ರೆ. ಅಯ್ಯೋಯ್ಯೋ, ಅವರೆಲ್ಲ ನಡ್ಕೊಂಡು ಬರ್ತಾರೆ. ಅದಕ್ಕೆ ವ್ಯೂಸ್ ಅನ್ನೋದು, ಅದಕ್ಕೆ ನೇಚರ್ ಅನ್ನೋದು. ಬನ್ನಿ ಕಂಪ್ಲೀಟ್ ಮಾಡ್ಬಿಡೋಣ ಫಸ್ಟು. ನನ್ನ ಗಜ ಹೆಂಗೆ ಹತ್ತಾನೆ ಅಂತ. ಸೂಪರ್ ಗಜ ಬಿಟ್ಕೊಂಡು ಕೊಡಲ್ಲ ಕಣ್ರಿ. ಬಾಬಾ ಚೆನ್ನಾಯ್ತಲ್ಲ. ನಡ್ರಿ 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 ನಡಿ ನಡ್ರಿ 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 ಬ್ರೋ. ಓ ಬಿರುಕಿ ಬರ್ಬಿಡ್ತಿದೆ ಇಲ್ಲಿ. ಹ್ಞೂ ಓ ಶಿಟ್, ಆಗಲ್ಲ ಬ್ರೋ. ನಾನು ಅನ್ಕೊಂಡೆ.
ಬರ್ಬೇಕು ಬರ್ಬೇಕು, ಪುಷ್ ಮಾಡಬೇಕು. ಆ ಕಡೆ ಹಚ್ಬೋದಾ? ಅಷ್ಟೇನಾ ಅಷ್ಟೇನಾ?
ಇನ್ನ ಇದೆ ಒಳಗೆ.
ಸಹಾಯ ಇದಲ್ಲ, ತಿರ್ಸ್ಕೊಳ್ಳಿ ಎತ್ತೆ. ಓಕೆ ಇರಿ, ಈಗ ಓಕೆ, ಪುಷ್ ಮಾಡಿ ಅಷ್ಟೇ. ಬನ್ನಿ ಬನ್ರಿ, ಹೇಗೆ ಅನ್ಸಲ್ಲ, ಬರಬೇಕು. ಅತ್ತೆ ಅತ್ತೆ, ಅಯ್ಯಯ್ಯೋ ಅಮ್ಮಮ್ಮ ಏನು ಜಾರತ್ರಿ, ಹಿಂಗೆ ಹೋಗ್ಬೇಡ ಬನ್ನಿ. ಹಾಂ ಓಕೆ. ಹೂ ಹೂ ಓ ಜಾರುತ್ತೆ ಬ್ರೋ, ಸಿಕ್ಕಾಪಟ್ಟೆ ಜಾರುತ್ತೆ. ನಡ್ರಿ ನಡ್ರಿ ನಡ್ರಿ, ಹುಷಾರು ಬ್ರೋ, ಜಾರುತ್ತೆ ಬ್ರೋ. ಒಂದು ನಿಮಿಷ ಒಂದು ನಿಮಿಷ ಬ್ರೋ, ಒಂದು ನಿಮಿಷ ಒಂದು ನಿಮಿಷ ರೀ. ಕ್ಲಚ್ ಪೇಟ್ ಹೋಗ್ತವೆ.
ಹೌದಾ?
ಓ ಮತ್ತೆ
ನೋಡಿ ಯಾವ ಯಾವ ಬಂದ
ಹ್ಞೂ ನೋಡಿ ನನ್ನ ಗಾಡಿ ಬಂದಂಗೆ. ಹಾಂ ಹಚ್ಚೋಣ ಬ್ರೋ, ಮೇಲ್ಗಡೆ ಹೋಗ್ತಿದ್ದೀರಾ? ಅಲ್ಲಿ ಏನಾರ ಜರ್ಕ್ ಕೊಡಿದ್ರೆ ನನಗೆ ಹೆಲ್ಪ್ ಮಾಡಿ, ಸರಿನಾ? ಹಂಗೆ ಬನ್ನಿ ಬ್ರೋ, ಒಂದು ಸ್ವಲ್ಪ ಇದು ಮಾಡ್ಕೊಂಡೇ ಬನ್ನಿ, ಸ್ವಲ್ಪ ಪ್ರೆಸ್ ಮಾಡ್ಕೊಂಡೇ ಬನ್ನಿ. ಹಾಂ ಹಾಂ ಕುತ್ಕೊಂತ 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 ಕುತ್ಕೊಂತ.
ಸ್ವಲ್ಪ ರೈಟ್ಗೆ ಬನ್ನಿ.
ಬನ್ನಿ, ಬಿಡಿ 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 ಬಿಡು ಚೈನ್ ಬಿಡು ಬಿಡು. ಸೊ ಸ್ನೇಹಿತರೆ ನೋಡ್ಕೋಬೋದು, ಹಾಂ ಟಾಪ್ ಹಿಲ್ಸ್ ಗಂಟನೂ ಹತ್ತಿದ್ದೀವಿ ಗಾಡಿನ, ಎರಡು ಗಾಡಿನೂ ಬುಲೆಟ್ ಅದರಲ್ಲೂ. ಸೊ ಒಂದು ಕಂಸಳೆ ಜಯಂತ್ ಅವ್ರದ್ದು ಮತ್ತು MK Payaniga ಅವ್ರದ್ದು. ಸೊ ನಮಗೆಲ್ಲ ಸಹಾಯ ಮಾಡಿ. ಇಲ್ಲಿ ಬೆಟ್ಟದ ಮೇಲ್ಗಡೆ ಒಂದು ಸ್ತಂಭ ಇದೆ, ಆ ಸ್ತಂಭದ ಒಂದು ಹಿಸ್ಟ್ರಿ ಏನಾರು ಗೊತ್ತಿದ್ರೆ ನಿಮಗೆ ಸೊ ದಯವಿಟ್ಟು ತಿಳಿಸಿ. ನೋಡಿ ಇವಾಗ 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 ಓ ನೋಡಿ ಹೆಂಗೆ ಬರ್ತಿದೆ. ಓ ಆರೇ ವಾ, ನೋಡಿ ನೋಡಿ ಕ್ಲಿಯರ್ ಆಯ್ತು, ನೋಡಿ ಕ್ಲಿಯರ್ ಆಯ್ತು. ಓ ಮ್ಯಾನ್ ಸಿ ವಾರೇ ವಾ, ಇದೆ ಬಿದ್ದರೆ ಏನೋ ಸಿಗಲ್ಲ ಗುರು ಇಲ್ಲಿ, ಎಲ್ಲರೂ ಫೇಮಸ್ ಆಗ್ತಾರೆ ಬಿಡಿ. ಸ್ನೇಹಿತರ ಇದೇ ಟಾಪ್, ಅಂದರೆ ಈಗ ನಾವು ಬಂದಿದ್ದು ರೂಟ್ ಅದೇ ನೋಡಿ, ಅದೇ ರೂಟು ಕಾಣಿಸ್ತಿರ್ಲೋ ಇಲ್ಲ ಗೊತ್ತಿಲ್ಲ ನನಗೆ ನಿಜವಾಗ್ಲೂ, ಬಟ್ ಅದೇ ರೂಟ್ ಬಂದಿದ್ದು ನಾವು. ಸೊ ಅಲ್ಲಿಂದನೂ ಒಂದು ಶಾರ್ಟ್ ಕಟ್ ರೂಟ್ ಇದೆ, ಅದು ಪಾದದ ಒಂದು ದಾರಿಲಿ ಬರ್ಬೋದು. ಬಟ್ ಇದೆ ಒಂದು ವ್ಯೂ. ಸೊ ನೀವು ವ್ಯೂ ಇಲ್ದಿದ್ದಾಗ ನೋಡಿದ್ರೆ ನಾನು ತೋರಿಸ್ತೀನಿ, ಫೋಟೋ ಹಾಕ್ತೀನಿ ನೋಡಿ, ಅದೇ ಥರ ಇರುತ್ತೆ. ಸೊ ಸುತ್ತಮುತ್ತ ಎಲ್ಲ. ಸೊ ಆ ಕಡೆಯಿಂದ ಒಂದಿದೆ. ಸೊ ಬನ್ನಿ ಆಗಿದೆ ನೋಡ್ಕೊಬರೋಣ. ಚಿಕ್ಕಮಗಳೂರು ಒಂದೇ ಕ್ಷಣ ಒಂದು ಆಫ್ ರೋಡಿಂಗ್ ಹೊಡೆದಿದ್ದೀವಿ. ಸೊ ಬೆಸ್ಟು ಅಂದ್ಕೊಳ್ತೀನಿ. ಸೂಪರ್ ಅಲ್ಲ, ಕಾಣಿಸ್ತಾ ಇಲ್ಲ ನನಗೆ ಅನಿಸಿಕೆ, ನನಗೆ ಗೊತ್ತು. ನೋಡಿ ಈಗ ಕಾಣಿಸ್ತಾ ನೋಡಿ, ವಾ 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 ನೋಡಿ ಅಲ್ವಾ. ಓ ಈ ಫುಲ್ಲು ಹೋಯ್ತು ಫಾಗ್, ಮತ್ತೆ ಬರ್ತೈತೆ ನೋಡಿ, ಮತ್ತೆ ಬಂತು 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 ಬಂತು. ಸೊ ಸ್ನೇಹಿತರೆ, ಈ ಒಂದು ಆಫ್ ರೋಡಿಂಗ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. Bye, take care.